ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಂಗಸ್ವಾಮಿ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಆಲ್ರೆಡಿ ನೀವು ತಮ್ಮನೈಲಲ್ಲಿ ನೋಡಿರ್ತೀರ. ತುಂಬ ಜನ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಯಾರೋ ಒಬ್ಬರ ಹತ್ರ ಹೋಗಿ ಕೇಳ್ಕೊಂಡು ಬಂದಿರ್ತಾರೆ, ನಿಮ್ಮ ಜಾತಕ ಸರಿ ಇಲ್ಲ, ನಿಮ್ಮ ಜಾತಕದಲ್ಲಿ ಆ ದೋಷ ಇದೆ, ಈ ದೋಷ ಇದೆ ಅನ್ನೋ ಕೆಲವು ವಿಷಯಗಳನ್ನು ನೀವು ತಿಳ್ಕೊಂಡಿರ್ತೀರ. ಆದರೆ ಅದು ನಿಜನಾ? ನಿಜ ಆದರೆ ನಮ್ಮ ಜಾತಕದಲ್ಲಿರುವಂಥ ದೋಷ ನಮ್ಮ ಜೀವನದಲ್ಲಿ ಯಾವಾಗ ಬರುತ್ತೆ ಅಥವಾ ಯಾವಾಗ ಅದರ ಪ್ರಭಾವ ಬೀರುತ್ತೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಅಂಶ. ಫಾರ್ ಎಕ್ಸಾಂಪಲ್ ನೋಡಿ, ಯಾವುದೇ ಜಾತಕದಲ್ಲಿ ಒಳ್ಳೇದಾಗೋದು ಕೆಟ್ಟದ್ದಾಗೋದು ಕೂಡ ಆ ಒಂದು ಸಮಯ ಬಂದಾಗ ಮಾತ್ರ. ಜೀವನ ಪೂರ್ತಿ ಒಳ್ಳೇದಾಗ್ತಾ ಇರಲ್ಲ, ಜೀವನ ಪೂರ್ತಿ ಕೆಟ್ಟದ್ದಾಗ್ತಾ ಇರೋದಿಲ್ಲ. ಸೊ ಹಾಗಾದರೆ ಆ ಆ ಒಂದು ಸಮಯ, ಆ ಒಂದು ಪೀರಿಯಡ್ ಏನಿದೆ, ಆ ಪೀರಿಯಡನ್ನು ನಮ್ಮ ವೈದಿಕ ಶಾಸ್ತ್ರ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ದಶಾಭುಕ್ತಿಗಳು ಅಂತ ನಮ್ಮ ಋಷಿಮುನಿಗಳು ಮಾಡಿಟ್ಟಿದ್ದಾರೆ ಆಲ್ರೆಡಿ. ಹಾಗಾದರೆ ದಶಾಭುಕ್ತಿಗಳು ಅಂದ್ರೆ ಏನಪ್ಪ? ವಿಂಶೋತ್ತರಿ ಮಹಾದಶ ಅಂದ್ರೆ ಏನು? ಅದು ಯಾವಾಗ ನಡೆಯುತ್ತೆ? ಹಾಗಾದರೆ ನಮ್ಮ ಜಾತಕದಲ್ಲಿ ದೋಷ ಇದೆ, ಆ ದೋಷ ಇದೆ, ಈ ದೋಷ ಇದೆ ಅಂತ ಏನು ತಿಳ್ಕೊಂಡಿದ್ವಿ, ಅದು ಯಾವಾಗ ನಡೆಯುತ್ತೆ ಅಂತಕ್ಕಂಥದ್ದನ್ನ ಹಾಗೆ ಬರೀ ನಿಮ್ಮ ಜಾತಕದಲ್ಲಿ ನಿಮ್ಮ ಕುಂಡಲಿಯಲ್ಲಿ ಇರುವಂಥ ಬರೀ ಗ್ರಹಗಳ ಸ್ಥಾನಮಾನಗಳ ಆಧಾರದ ಮೇಲೆ ಅದು ಡಿಸೈಡ್ ಆಗಲ್ಲ. ಯಾಕಪ್ಪ ಅಂತ ಹೇಳಿದ್ರೆ, ಒಬ್ಬ ಮನುಷ್ಯನ ನೂರ ಇಪ್ಪತ್ತು ವರ್ಷಗಳನ್ನ ಈ ದಶಾಭುಕ್ತಿಗಳಲ್ಲಿ ನಮ್ಮ ಋಷಿಮುನಿಗಳು ಹಾಕಿಟ್ಟಿದ್ದಾರೆ. ಹೇಗೆ ಹಾಕಿಟ್ಟಿದ್ದಾರಪ್ಪ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ನೋಡಿ, ಕೇತು ದಶೆ ಅಂತಕ್ಕಂಥದ್ದು ಬರುತ್ತೆ. ಕೇತು ದಶೆ ಯಾರ ಜೀವನದಲ್ಲಿ ಬರುತ್ತೆ? ಆ ಕೇತು ದಶೆ ನಡೀತಕ್ಕಂಥದ್ದು ಏಳು ವರ್ಷಗಳ ಕಾಲ ಕೇತು ದಶೆ ನಡೀತದೆ. ಅದೇ ತರ ಉಳಿದಂತಹ ಒಂಬತ್ತು, ಟೋಟಲ್ ಒಂಬತ್ತು ಗ್ರಹಗಳ ದಶೆ ಕೂಡ ನಮ್ಮ ನೂರ ಇಪ್ಪತ್ತು ವರ್ಷಗಳ ಟೈಮ್ ಫ್ರೇಮಲ್ಲಿ ಬರ್ತದೆ. ನಿಮಗೆ ರಾಜಯೋಗ ಇದೆ. ರಾಜಯೋಗ ಅಂದ್ರೇನು?
ಗುರು ಮತ್ತು ರಾಹುವಿನ ಸಂಯೋಜನೆ ಆಗ್ತಕ್ಕಂಥದ್ದು. ರಾಜಯೋಗ ನಿಮ್ಮ ಜಾತಕದಲ್ಲಿ ಇದ್ರೆ ಅದು ಯಾವಾಗ ಬರುತ್ತೆ? ಹುಟ್ಟಿಂದನೇ ಬರುತ್ತಾ, ಮದುವೆ ಆದ ನಂತರ ಬರುತ್ತಾ, ಅಥವಾ ಐವತ್ತು ವರ್ಷ ಆದ ನಂತರ ಬರುತ್ತಾ? ಸೊ ಗೊತ್ತಿಲ್ಲ. This is occult science. Occult science ಅಂದ್ರೆ ಅದರ ಒಳಗಡೆ ರಹಸ್ಯವಾಗಿ ಇಟ್ಟಿರುವಂಥ ಒಂದು ವಿಜ್ಞಾನ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು ಫಸ್ಟ್. ಹಾಗಾದ್ರೆ ನಿಮ್ಮ ಜಾತಕದಲ್ಲಿ ಯಾವುದೋ ಒಂದು ಕೆಟ್ಟ ಸಮಯ ನಡೀತಾ ಇದೆ. ಆ ಕೆಟ್ಟ ಸಮಯ ನಡೀತಾ ಇದೆ ಅಂದ ತಕ್ಷಣ ನಿಮ್ಮ ಜಾತಕ ಪೂರ್ತಿ ಕೆಟ್ಟಿದ್ಯಾ? ಆಗಲ್ಲ. ನಿಮ್ಮ ಜಾತಕದಲ್ಲಿ ಈಗ ನಡೀತಾ ಇರುವಂಥ ಸಮಯ ಅಂತಕ್ಕಂಥದ್ದು ನಿರ್ಧಾರ ಆಗೋದು ಆ ದಶಾಭುಕ್ತಿಗಳಲ್ಲಿ. ಆ ದಶಾ ಭುಕ್ತಿ ನಡೀತಾ ಇದ್ದಾಗ ಮಾತ್ರ ಆ ಥರ ಪ್ರಭಾವಗಳು ನಿಮ್ಮ ಜಾತಕದ ಮೇಲೆ, ಜಾತಕನ ಮೇಲೆ ಬೀರ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ನಿಮ್ಗೆ ಯಾವುದೋ ಒಂದು ದುಸ್ಥಾನ ಅಥವಾ ನ್ಯಾಚುರಲ್ ಆಗಿರ್ತಕ್ಕಂಥ ಯಾವುದೋ ಒಂದು ಬ್ಯಾಡ್ ಹೌಸ್ ಕಾಂಬಿನೇಷನ್ ಒಂದು ನಡೀತಾ ಇರುತ್ತೆ. ಆ ಬ್ಯಾಡ್ ಹೌಸ್ ಕಾಂಬಿನೇಷನ್ ಒಂದು ಏಳು ವರ್ಷ ನಡಿಬಹುದು, ಅಥವಾ ಏಳು ವರ್ಷದಲ್ಲಿ ಮತ್ತೆ ಎಲ್ಲ ಒಂಬತ್ತು ಗ್ರಹಗಳು ಕೂಡ ಭುಕ್ತಿಗಳಲ್ಲಿ ಬಂದು ಹೋಗ್ತದೆ. ಯಾವಾಗ ನಿಮಗೆ ಆ ಕಾಂಬಿನೇಷನ್ ಬರುತ್ತೆ ಆವಾಗ ಮಾತ್ರ ಆ ಒಂದು ಸಮಯ ನಡೀತಕ್ಕಂಥದ್ದು. ಅದು ಮದುವೆ ಕೂಡ ಆಗಿರ್ಬೋದು, ಮದುವೆ ಆದ ನಂತರ ಮಗು ಆಗ್ತಕ್ಕಂಥದ್ದು ಕೂಡ ಆಗಿರ್ಬೋದು, ಮಗು ಆದ ನಂತರ ಕೂಡ ಜೀವನದಲ್ಲಿ ಒಳ್ಳೊಳ್ಳೆ ಘಟನೆಗಳು ನಡೆಯೋದು ಕೂಡ ಅದರ ಮೇಲೆ ನಿರ್ಧಾರ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ಇದನ್ನ ನಾವು ದಶಾಭುಕ್ತಿಗಳಲ್ಲೇನೆ ನಾವು ನೋಡಬೇಕು. ನಿಮ್ಮ ಕೆಟ್ಟ ಸಮಯ, ನಿಮ್ಮ ಒಳ್ಳೆ ಸಮಯ ಬರ್ತದೋ ಇಲ್ಲೋ, ರಾಜಯೋಗ ನಿಮ್ಮ ಜಾತಕದಲ್ಲಿ ಇದೆಯೋ ಇಲ್ಲೋ, ಈ ಜನ್ಮದಲ್ಲಿ ಇದೆಯಾ ಅಥವಾ ಇಲ್ವಾ, ಈ ಎಲ್ಲ ಅಂಶಗಳಿಗೂ ಕೂಡ ಉತ್ತರ ಸಿಗೋದು ಈ ದಶಾಭುಕ್ತಿಗಳಲ್ಲಿ. ವಿಂಶೋತ್ತರಿ ಮಹಾದಶ ಅಂತ ಕರಿತೀವಿ. ಈ ವಿಂಶೋತ್ತರಿ ಮಹಾದಶ ನಡೀತಕ್ಕಂಥದ್ದು ನೂರ ಇಪ್ಪತ್ತು ವರ್ಷ ಏನ್ ನಡೀತದೆ, ಅದರಲ್ಲಿ ಕೇತು ಅಂತಕ್ಕಂಥದ್ದು ಮೊದಲನೇ ಗ್ರಹ ಆಗಿ ಬರ್ತದೆ. ಇದರ ಒಂದು ಸಮಯ ಬಂದ್ಬಿಟ್ಟು ಏಳು ವರ್ಷ ನಡೀತದೆ. ಶುಕ್ರ ಬಂದ್ಬಿಟ್ಟು ಇಪ್ಪತ್ತು ವರ್ಷ ಮ್ಯಾಕ್ಸಿಮಮ್. ಶುಕ್ರ ಇಪ್ಪತ್ತು ವರ್ಷ ಒಬ್ಬ ಜಾತಕನಲ್ಲಿ ಶುಕ್ರ ದಶೆ ಬಂದ್ರೆ ಇಪ್ಪತ್ತು ವರ್ಷ ನಡೀತದೆ ಅಂತ ಹೇಳ್ತೀವಲ್ಲ, ಆಯಾಯ ಕಾಂಬಿನೇಷನ್ಗಳಲ್ಲಿ ಏನೇನಾಗ್ಬೇಕು ಏನೇನಾಗ್ಬೇಕು ಅದೆಲ್ಲ ಆಗ್ತಾ ಹೋಗುತ್ತೆ. ಸೂರ್ಯ ದಶೆ ನಡೀತದೆ ಆರು ವರ್ಷ, ಚಂದ್ರ ದಶೆ ನಡೀತದೆ ಹತ್ತು ವರ್ಷ, ಹೀಗೆ ಮಂಗಳ ದಶೆ ಏಳು ವರ್ಷ ನಡೀತದೆ. ಈ ಚಂದ್ರ ದಶೆ ನಡೆದ ತಕ್ಷಣ ಚಂದ್ರ ದಶೆಯಲ್ಲಿ ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ನಾನು ಹೇಳ್ತಾ ಇರೋದು, ಚಂದ್ರ ದಶೆಯಲ್ಲಿ ಮದುವೆ ಆಗ್ತದೆ, ಯಾವುದೋ ಬಿಸ್ನೆಸ್ ಅನ್ನ ಚಂದ್ರದಶೆಯಲ್ಲಿ ಶುರು ಮಾಡ್ತಾರೆ ಅಂತ ತಿಳ್ಕೊಳ್ಳಿ. ಚಂದ್ರ ಅಂತಕ್ಕಂಥದ್ದು ಒಂದು ಸಿಂಪಲ್ ಎಕ್ಸಾಂಪಲ್. ಚಂದ್ರ ಅಂತಕ್ಕಂಥದ್ದು ಈ ಭೂಮಿ ಮೇಲಿರತಕ್ಕಂಥ ನೀರು ಕಾರಕ, ಜಲಕಾರಕ, ಜಲತತ್ವ ಕಾರಕ.
ಅದಕ್ಕೆ ಸಂಬಂಧಪಟ್ಟಿರೋ ಕೆಲವೊಂದು ಬಿಸ್ನೆಸ್ ಮತ್ತೆ ಚಂದ್ರ ಇರ್ತಕ್ಕಂಥ ಪ್ಲೇಸ್ಮೆಂಟ್ ಇದೆಲ್ಲದೂ ಚೆನ್ನಾಗಿದ್ದು, ಚಂದ್ರ ಏನಾದರೂ ಬಿಸ್ನೆಸ್ಸಿಗೆ ಸಪೋರ್ಟಿವ್ ಆಗಿ ನೀವು ಕೆಲಸ ಮಾಡ್ತಕ್ಕಂಥದ್ದಕ್ಕೆ ಹತ್ತನೇ ಭಾವ ಮತ್ತು ಹನ್ನೊಂದನೇ ಭಾವ, ಎರಡನೇ ಭಾವ, ಓಕೆ, ಮತ್ತೆ ಅದೃಷ್ಟ ಏನಾದರೂ ಇದ್ರೆ ಒಂಬತ್ತನೇ ಭಾವ, ಈ ಭಾವಗಳೇನಾದರೂ ನಿಮ್ಮ ದಶಾಭುಕ್ತಿಗಳಲ್ಲಿ ಆ ಒಂದು ಸಿಗ್ನಿಫಿಕೇಟ್ ಮಾಡ್ತಕ್ಕಂತಹ ಗ್ರಹಗಳೇನಾದರೂ ಸಿಗ್ನಿಫೈ ಮಾಡಿದರೆ ಆಗ ಮಾತ್ರ ನಿಮಗದು ಬಿಸ್ನೆಸ್ ನಿಮಗದು ಬಿಸ್ನೆಸ್ ಸಕ್ಸಸ್ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಬಿಸ್ನೆಸ್ ಫೇಲ್ಯೂರ್ ಆಗುತ್ತೆ. ಅದನ್ನು ನಾವು ಪೂರ್ತಿಯಾಗಿ ಜಾತಕದವನ್ನು ನೋಡಿಬಿಟ್ಟು ನಾವು ನೋಡ್ಬೇಕಾಗತ್ತೆ. ಸೊ ಹೀಗೆ ಚಂದ್ರ ದಶೆ ಆದ ತಕ್ಷಣ ಮಂಗಳ ದಶೆ ಬರ್ತದೆ. ಮಂಗಳನಲ್ಲೂ ಹಾಗೆ ಇರುತ್ತಾ? ಹಾಗೆ ಹೇಳಲಿಕ್ಕೆ ಆಗೋದಿಲ್ಲ. ಮಂಗಳನ ಪ್ಲೇಸ್ಮೆಂಟ್ ಎಲ್ಲಿದೆ, ಮಂಗಳ ಯಾರ ನಕ್ಷತ್ರದಲ್ಲಿ ಇದ್ದಾನೆ, ಅಲ್ಲಿ ಇರ್ತಕ್ಕಂತಹ ಸೈನ್ ಲಾರ್ಡ್ ಯಾರು, ರಾಶಿ ನಕ್ಷ ರಾಶಿ ಅಧಿಪತಿ ಯಾರು, ಅವನು ಎಲ್ಲಿ ಕೂತಿದ್ದಾನೆ, ಅವನ ನಕ್ಷತ್ರ ಯಾವುದು, ಅವನ ಜಾತಕದ ಬಗ್ಗೆ ನಾವು ಕಂಪ್ಲೀಟ್ ಆಗಿ ನೋಡದೆ ನಾವು ಯಾವುದೇ ಒಂದು ಇದನ್ನು ನಾವು ಹೇಳಲಿಕ್ಕಾಗೋದಿಲ್ಲ. ಅದೇ ಥರ ರಾಹು ದಶೆ ಬರ್ತದೆ. ರಾಹು ದಶೆ ಹದಿನೆಂಟು ವರ್ಷ ಬರ್ತದೆ. ಅದಾದ ನಂತರ ಗುರು ದಶೆ ಬರ್ತದೆ. ರಾಹು ದಶೆಯಲ್ಲಿ ಹನ್ನೆರಡನೇ ಮನೆ ಏನಾದರೂ ಬಂದಿತ್ತು ಅಂದರೆ, ಅಥವಾ ಆರನೇ ಮನೆ ಬಂದಿತ್ತು, ಅಥವಾ ಎಂಟನೇ ಮನೆ ಬಂದಿತ್ತು, ಅಥವಾ ಎರಡನೇ ಮನೆ ರಾಹು, ಅಥವಾ ಲಗ್ನದಲ್ಲಿ ರಾಹು, ಈಗ ಏನಾದರೂ ನಾವು ನೋಡಿದರೆ ಜಾತಕವನ್ನು ನೋಡದೆ ಆಯಾಯ ಪೂರ್ತಿ ಜಾತಕ ಕೆಟ್ಟಿದೆ ಅಂತಕ್ಕಂತಹ ನಿರ್ಧಾರಕ್ಕೆ ನಾವು ಬರಲಿಕ್ಕೆ ಆಗೋದಿಲ್ಲ. ನೆಕ್ಸ್ಟ್ ಗುರು ದಶೆ ಆದ ತಕ್ಷಣ ಶನಿ ದಶೆ ಬರ್ತದೆ. ಶನಿ ದಶೆ ಅಂತಕ್ಕಂಥದ್ದು ಹತ್ತೊಂಬತ್ತು ವರ್ಷಗಳ ಕಾಲ ಇರ್ತದೆ. ಅತಿ ನಿಧಾನವಾಗಿ ನಮ್ಮ ಈ ರಾಶಿ ಕುಂಡಲಿಯಲ್ಲಿ ಚಲಿಸ್ತಕ್ಕಂಥ ಗ್ರಹ ಯಾವುದಾದ್ರೂ ಇದ್ರೆ ಅದು ಶನಿ ಗ್ರಹ. ಅದೇ ಥರನೇ ಕೊನೆಯದಾಗಿ ಬರ್ತಕ್ಕಂಥದ್ದು ಬುಧ ಗ್ರಹ. ಬುಧ ಆದ ಬುಧ ಗ್ರಹ ಕೂಡ ಹದಿನೇಳು ವರ್ಷಗಳ ಕಾಲ ನಮ್ಮ ಜಾತಕದಲ್ಲಿ ದಶಾಭುಕ್ತಿಗಳ ಕಾಲದಲ್ಲಿ ನಮ್ಮನ್ನ ಆಳ್ವಿಕೆ ಮಾಡ್ತದೆ ಬುಧ. ಫಾರ್ ಎಕ್ಸಾಂಪಲ್, ಬುಧ ಆದ ನಂತರ ಹೇಗೆ ಅನ್ನೋದನ್ನ ನಾವೇನಾದರೂ ಸ್ವಲ್ಪ ಅಬ್ಸರ್ವ್ ಮಾಡಿದ್ರೆ, ಮತ್ತೆ ಮನುಷ್ಯನ ಆತ್ಮ ಅಂತಕ್ಕಂಥದ್ದು ನೆಕ್ಸ್ಟ್ ಬರ್ತಲ್ಲಿ ಅದು ಬುಧದಿಂದ ಮತ್ತೆ ಕೇತು ದಶದಲ್ಲಿ ಹುಟ್ಟುತ್ತಾ ಬರುತ್ತೆ. ಎಲ್ಲಿಗೆ ನಮ್ಮ ಜನ್ಮ ಕೊನೆಯಾಗಿರುತ್ತೆ ಅಲ್ಲಿ ಆ ಮತ್ತೆ ಆ ನಕ್ಷತ್ರದಲ್ಲಿ ಹುಟ್ಟುತ್ತಾ ಬರುತ್ತೆ. ಫಾರ್ ಎಕ್ಸಾಂಪಲ್, ಇದೆಲ್ಲ ದಶಾಭುಕ್ತಿಗಳೆಲ್ಲ ನಿರ್ಧಾರ ಆಗ್ತಕ್ಕಂಥದ್ದು ನಮ್ಮ ಭೂಮಿಗಿರ್ತಕ್ಕಂಥ ಏಕೈಕ ನೈಸರ್ಗಿಕ ಉಪಗ್ರಹ ಚಂದ್ರ. ಯಾರ ನಾವು ಹುಟ್ಟಬೇಕಾದ್ರೆ ಚಂದ್ರ ಯಾರ ನಕ್ಷತ್ರದಲ್ಲಿ ಚಲಿಸ್ತಾ ಇರ್ತಾನೆ, ಆ ನಕ್ಷತ್ರದ ಅಧಿಪತಿ ನಮ್ಮ ಜಾತಕದ ಹುಟ್ಟಿದ ತಕ್ಷಣ ನಮ್ಮ ದಶೆ ಸ್ಟಾರ್ಟ್ ಆಗುತ್ತೆ.
ಈ ಎಲ್ಲ ಅಂಶಗಳನ್ನು ನಾವು ದಶಾಭುಕ್ತಿಗಳಲ್ಲಿ ನೋಡಬೇಕಾಗುತ್ತೆ. ಸುಮ್ಮನೆ ಏನು ಇಲ್ಲದೆ ನಮ್ಮ ಜಾತಕದಲ್ಲಿ ದೋಷ ಇದೆ, ಈ ಪೂಜೆ ಮಾಡಿಸಿ ಆ ಪೂಜೆ ಮಾಡಿಸಿ ಇದರಿಂದ ಪರಿಹಾರ ಆಗತ್ತೆ. ಫಾರ್ ಎಕ್ಸಾಂಪಲ್ ಸ್ನೇಹಿತರೆ, ನಿಮಗೇನಾದರೂ ಕಾಲಿಗೆ ಮುಳ್ಳು ನೆಟ್ರೆ ನೀವು ಆಂಟಿಬಯೋಟಿಕ್ ಟ್ಯಾಬ್ಲೆಟ್ ತಗೋಬೇಕಾ ಅಥವಾ ಕಾಲೊಳಗಡೆ ನೆಟ್ಟಿರೋ ಮುಳ್ಳನ್ನು ತಕ್ಕೋಬೇಕಾ? ಸೊ ಇದನ್ನ ನೀವು ಡಿಸೈಡ್ ಮಾಡಿ. ಸೊ ಯಾವುದೇ ಕಾರಣಕ್ಕೂ ಕೂಡ ದಶಾಭುಕ್ತಿಗಳು ಯಾವುದು ನಡೀತಾ ಇದೆ ಅನ್ನೋದ್ರ ಮುಖಾಂತರ ಆ ದಶೆ ನಮಗೆ ಒಳ್ಳೇದಿದೆಯಾ, ಫಾರ್ಚುನಾ ಪಾಯಿಂಟ್ ಇದೆಯಾ, ಫಾರ್ಚುನಾ ಪಾಯಿಂಟ್ ಎಲ್ಲಿದೆ, ನಮ್ಮ ಜಾತಕದಲ್ಲಿ ಯಾಕೆ ನಡೀತಾ ಇದೆ, ಎಲ್ಲದನ್ನೂ ನಿರ್ಧಾರ ಆಗ್ತಕ್ಕಂಥದ್ದು ಆಯಾ ದಶಾಭುಕ್ತಿಗಳಲ್ಲಿ ಮಾತ್ರ. ಆ ದಶೆನೇ ಬಂದಿಲ್ಲ ಅಂದ್ರೆ, ಆ ದಶೆನೇ ನಡೀತಾ ಇಲ್ಲ ಅಂದ್ರೆ ಆ ಈವೆಂಟ್ ನಮ್ಮ ಜಾತಕದಲ್ಲಿ ಸಂಭವಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಈಗೇನಾದರೂ ನೀವು ತಿಳ್ಕೊಂಡಿದ್ರೆ ನಮ್ಮ ದಶಾಭುಕ್ತಿ, ನನ್ನ ಜಾತಕ ಪೂರ್ತಿ ಕೆಟ್ಟಿದೆ ಅಥವಾ ನನ್ನ ಜಾತಕದಲ್ಲಿ ಏನೋ ದೋಷ ಇದೆ, ದಯಮಾಡಿ ನಂಬೋದಕ್ಕೂ ಮುಂಚೆ ಅರ್ಥ ಮಾಡ್ಕೊಳ್ಳಿ. ಇಷ್ಟು ವಿಷಯ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇದೇ ಥರ ವಿಡಿಯೋಗಳಿಗೆ ನಾನು ನೆಕ್ಸ್ಟ್ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ.